ಒಂದಾನೊಂದು ಕಾಲದಲ್ಲಿ ನಮ್ಮ ದೇಶದಲ್ಲಿ ಬಾಲಾದಿ ಎಂಬ ಋಷಿಮುನಿಗಳಿದ್ದರು. ಅವರಿಗೊಬ್ಬ ಮಗನಿದ್ದ. ಮಗನು ಅಕಾಲದಲ್ಲಿ ಮರಣ ಹೊಂದ ಕಾರಣ ಬಾಲಾದಿಯು ಪುತ್ರ ಶೋಕದಿಂದ ನರಳಿದನು. ಒಬ್ಬನೇ ಮಗನ ವಿಯೋಗವನ್ನು ಸಹಿಸಲಾಗಲಿಲ್ಲ. ಆತ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಮರಣವೇ ಇಲ್ಲದ ಮಗನನ್ನು ಪಡೆಯಬೇಕೆಂದು ಘೋರವಾದ ತಪಸ್ಸನ್ನು ಮಾಡಿದರು. ಅದಕ್ಕೆ ದೇವತೆಗಳು ಪ್ರತ್ಯಕ್ಷರಾದರು. ನಿನಗೇನು ವರಬೇಕು ಎಂದು ಕೇಳಿದರು. ನನಗೆ ಮರಣವೇ ಇಲ್ಲದ ಮಗನನ್ನು ಓರು ದಯಪಾಲಿಸಿ ಎಂದರು. ಹುಟ್ಟಿದವರು ಒಂದಲ್ಲ ಒಂದು ದಿನ ಸಾಯಲೇಬೇಕು. ಅದಕ್ಕೆ ಅಮರತ್ವವನ್ನು ಪಡಿಸಲು ಅಸಾಧ್ಯ, ಬೇಕಿದ್ರೆ ದೀರ್ಘಾಯುಷ್ಯವನ್ನು ಕೇಳು ಎಂದರು. ಈ ಪರ್ವತಗಳು ದೀರ್ಘಕಾಲದಿಂದ ಇಲ್ಲೇ ಸ್ಥಿರವಾಗಿವೆ, ಇವುಗಳು ನಾಶವಾಗುವುದಿಲ್ಲ. ಇವುಗಳಿರೋ ತನಕ ನನ್ನ ಮಗ ಬದುಕಲಿ ಎಂದರು. ಅದಕ್ಕೆ ದೇವತೆಗಳು ತಥಾಸ್ತು ಎಂದು ಅದೃಶ್ಯರಾದರು. ದೇವತೆಗಳ ಮಾತು ಸತ್ಯವಾಯಿತು. ಬಾಲಾದಿಗೆ ಚಲುವಾದ ಒಂದು ಗಂಡು ಮಗು ಹುಟ್ಟಿತು. ಅದಕ್ಕೆ ಆತ ಮೇಧಾವಿ ಎಂದು ಹೆಸರಿಸಿದನು. ಮೇಧಾವಿಯು ಬಾಲ್ಯವನ್ನು ದಾಟಿ ಕೌಮಾರಕ್ಕೆ ಕಾಲಿಡುತ್ತಿದ್ದನು. ತಂದೆ ಕಷ್ಟಪಟ್ಟು ತಪಸ್ಸು ಮಾಡಿದು ದೇವತೆಗಳಿಂದ ವರ ಪಡೆದದ್ದು, ನನಗೆ ಮರಣ ಸದ್ಯಕ್ಕಿಲ್ಲ ಎನ್ನುವುದು ಎಲ್ಲದನ್ನೂ ತಿಳಿದುಕೊಂಡನು. ಅವನ ಒಳಗೆ ಅಹಂಕಾರ ಅಡಗಿತು. ತನ್ನ ಹೆಸರಿನಂತೆ ಬುದ್ಧಿವಂತನಾಗುವುದು ಬಿಟ್ಟು ದುರಹಂಕಾರದಿಂದ ಸಿಕ್ಕ ಸಿಕ್ಕವರಿಗೆಲ್ಲ ತೊಂದರೆ ಕೊಟ್ಟನು. ಒಂದು ಸಲ ದಂಜಾಕ್ಷನೆಂಬ ಋಷಿಯನ್ನು ಕೆಣಕಿದ್ದನು. ತಪಸ್ವಿಯು ನೀನು ಭಸ್ಮವಾಗು ಎಂದು ಶಾಪ ಕೊಟ್ಟರು. ವರಪ್ರಭಾವದಿಂದ ಮೇಧಾವಿಗೇನೂ ಆಗಲಿಲ್ಲ. ದಂಜಾಕ್ಷನಿಗೆ ಆಶ್ಚರ್ಯವಾಯಿತು. ಮೇಧಾವಿ ಸಾಯಲು ಏನು ಕಾರಣ ಎಂದು ಅವನ ದಿವ್ಯ ದೃಷ್ಟಿಯಿಂದ ತಿಳಿದುಕೊಂಡನು. ಕೂಡಲೇ ಕಾಡೆಮ್ಮೆಗಳನ್ನು ಸೃಷ್ಟಿಸಿ ಆ ಪರ್ವತಗಳನ್ನು ಚೂರು ಚೂರು ಮಾಡಿಸಿದನು. ಮೇಧಾವಿಯು ಸತ್ತು ಹೋದನು. ತಂದೆ ಕಷ್ಟಪಟ್ಟು ಸಂಪಾದಿಸಿಕೊಟ್ಟ ವರವನ್ನು ಮಗನು ದುರಹಂಕಾರದಿಂದ ಕಳೆದುಕೊಂಡನು. ಎಷ್ಟು ಕಾಲ ಬದುಕ್ತೇವೆಕ್ಕಿಂತ ಹೇಗೆ ಬದುಕ್ತೇವೆ ಎನ್ನುವುದು ಮುಖ್ಯ. ಬಾಲಾದಿಯು ಆಯುಷ್ಯವನ್ನು ಕೇಳುವ ಬದಲು ಸದ್ಬುದ್ಧಿಯನ್ನು ಕೇಳಿದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಈ ಕಥೆ ಎಲ್ಲ ನಿಮ್ಗೆ ಇಷ್ಟ ಆಯ್ತಲ್ವಾ? ಧನ್ಯವಾದಗಳು.